ಸಿದ್ದರಾಮಯ್ಯ ಸರ್ಕಾರ ಇದ್ದಾಗೆಲ್ಲ bjp ಸರ್ಕಾರ ಕೊಲೆಗಳು ಆಗಿದ್ದಾವೆ. ಈ ರಾಜಕೀಯ ಪ್ರೇರಿತ ಮಾಡ್ತಿದ್ದಾರೆ ಅಷ್ಟೇ ಹೊರತು ಒಳ್ಳೇದಕ್ಕೋಸ್ಕರ ಯಾರು ಮಾಡ್ತಾ ಇಲ್ಲ. bjp ನಾಯಕರ ಮಕ್ಳು ಯಾರು ಬಂದಿದ್ದಾರಾ ಗಲಭೆಗೆ? ಒಬ್ಬರು ಬಂದಿಲ್ಲ. ಬರೀ ಹಿಂದೂ ಮುಸ್ಲಿಂ ತಂದಿಕ್ಕದು ನೋಡ್ತಾ ಇದ್ದಾರೆ ಅಷ್ಟೇ ಹೊರತು ಮೋದಿ ಅವರಂತೂ ಆಡಳಿತ ಏನು ಸರಿಯಾಗಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇದ್ದಾಗೆಲ್ಲ bjp ಸರ್ಕಾರ ತುಂಬಾ ಆಡಳಿತ ತುಂಬಾ ಇದೇ ರೀತಿ ಆಗ್ತಾ ಇದೆ, ಇದೇ ರೀತಿ ಆಗಿದೆ. ಕೊಲೆಗಳು ಆಗಿದ್ದಾವೆ ನೋಡಿದ್ದೀರಾ. ಶಿವಮೊಗ್ಗದಲ್ಲಿ ಕೊಲೆಗಳಾಯಿತು, ದಕ್ಷಿಣ ಕನ್ನಡ ಮಂಗಳೂರು ತುಂಬ ಗಲಭೆ ಆಯಿತು. ಅವಾಗ bjp ಸರ್ಕಾರನೇ ಇದ್ದಿದ್ದು. ಎಲ್ಲೋ ಒಂದ್ ಕಡೆ ಆಗುತ್ತೆ. ಐದು ಒಳ್ಳೆ ಹತ್ತು ಜನ ಒಳ್ಳೇದು, ಒಂದು ಒಂದಿಬ್ಬರು ಕೆಟ್ಟವ್ರು ಇದ್ದೇ ಇರ್ತಾರೆ. ಅದಕ್ಕೇನು ಮಾಡೋಕ್ಕಾಗಲ್ಲ. ನಾವು ನಾವು ಅನುಸರಿಸ್ಕೊಂಡ್ರೆ ಇವಾಗ ರಾಯಚೂರಲ್ಲಿ ಗಲಾಟೆ ಆಯ್ತಪ್ಪ, ಕಲ್ಲೆಸೆದ್ರು ರಾಯಚೂರಲ್ಲಿ ಒಂದಿಬ್ಬರು, ಅವ್ರು ಅವ್ರ ಹಿಂದೂಗಳ ಸುಮ್ಮನೆ ಆಗ್ಬಿಟ್ರು. ಅಲ್ಲಿ ಅಲ್ಲೂ ಹೋಗ್ಬೋದಿತ್ತಲ್ಲ ಇವ್ರು. ಇವಾಗ ಅಲ್ಲೂ ಅಲ್ಲೂ ಗಲಭೆ ಎಬ್ಬ ಎಬ್ಬಿಸ್ಬೋದಿತ್ತಲ್ಲ, ಯಾಕೆ ಎಬ್ಬಿಸ್ಲಿಲ್ಲ? ಅವ್ರು ಹಿಂದೂಗಳಂತ ಸುಮ್ಮನಾದ್ರು, ಇಲ್ಲಿ ಮುಸ್ಲಿಂ ಅಂತ ಬಂದಿದ್ದಾರೆ. ಇವ್ರು ಬರೀ ರಾಜಕೀಯ ಪ್ರೇರಿತ ಮಾಡ್ತಿದ್ದಾರೆ ಅಷ್ಟೇ ಹೊರತು ಒಳ್ಳೇದಕ್ಕೋಸ್ಕರ ಯಾರು ಮಾಡ್ತಾ ಇಲ್ಲ. ಅವರು ಬರೀ ಹಿಂದೂ ಮುಸ್ಲಿಂ ತಂದಿಕ್ಕದು ನೋಡ್ತಾ ಇದ್ದಾರೆ ಅಷ್ಟೇ ಹೊರತು ನಮ್ಮ ನಮ್ಮಲ್ಲೇ ತಂದಿಕ್ಕದು ನೋಡ್ತಾ ಇದ್ದಾರೆ ಅಷ್ಟು. ಈ bjp ನಾಯಕರ ಮಕ್ಳು ಯಾರು ಬಂದಿದ್ದಾರಾ ಗಲಭೆಗೆ? ಒಬ್ಬರು ಬಂದಿಲ್ಲ. ಮಕ್ಕಳೆಲ್ಲೋ ಇರ್ತಾರೆ. ನಮ್ಮಂಥ ಇವ್ರನ್ನ ಅಮಾಯಕನ ಕರ್ಕೊಂಡು ಹೋಗ್ಬಿಟ್ಟು ಕೊಲೆಗಳನ್ನ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಇವ್ರು ರಾಜಕೀಯ ಪ್ರೇರಿತವಾಗಿ ಮಾಡ್ತಾ ಇದ್ದಾರೆ, ರಾಜಕೀಯ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಈ ಥರ ಗಲಭೆಗಳನ್ನ. ಒಳ್ಳೇದಕ್ಕಂತೂ ಮಾಡ್ತಾರೆ.
ಈಗ ಐದು ವರ್ಷದ ನಂತರ ಸಿದ್ದರಾಮಯ್ಯ ಮುಂದುವರಿಬೇಕಾ ಇಲ್ಲ ಡಿ ಕೆ ಶಿವಕುಮಾರ್ ಬಿಟ್ಕೊಡ್ಬೇಕು ಅನ್ಸುತ್ತಾ ನಿಮಗೆ?
ಸಿದ್ದರಾಮಯ್ಯಂಗೆ ಸ್ವಲ್ಪ ವಯಸ್ಸಾಗ್ತಾ ಇದೆ, ಅದು ಮುಂದಿನ ನೋಡೋಣ, ಮುಂದೆ ಹೇಳೋಣ ಅದು ಆ ಆ ಥರ ಯಾವ ಥರ ಮಾಡಬೇಕಂತ ಅವರ ಪಕ್ಷ ಸಿದ್ಧಾಂತ ಏನಿರ್ತದೆ ಅವ್ರು ಮಾಡ್ಕೊತಾರೆ. ಅವರು
ನೀವು ಕರೆಕ್ಟಾಗಿ ಗ್ಯಾರಂಟಿ ಸರಿಯಾಗಿ ತಲುಪ್ತಿದೆ ಅನಿಸ್ತಾ ಇದೆಯಾ ಎಲ್ಲರಿಗೂ?
ಎಲ್ಲರಿಗೂ ತಲುಪ್ತಾ ಇಲ್ಲ, ಕೆಲವು ತಲುಪ್ತಾ ಇದೆ, ಕೆಲವು ತಲುಪ್ತಾ ಇಲ್ಲ. ಒಟ್ಟಾಗಿ ಬರ್ತಾ ಇದೆ. ಈ ಬಸ್ಸದೊಂದು ಬಿಟ್ಟರೆ ಯಾವುದು ಗ್ಯಾರಂಟಿಗಳು ಸರಿ ಬರ್ತಾ ಇಲ್ಲ.
ಅಲ್ಲ, ಗ್ಯಾರಂಟಿ ಕೊಟ್ಟು ಅಭಿವೃದ್ಧಿ ಕಡೆಗೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಜನಗಳ ಅಭಿಪ್ರಾಯ.
ಇಲ್ಲ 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 ಅಭಿವೃದ್ಧಿಗಳಾಗ್ತಾ ಇದೆ, ಗೊತ್ತಾಗ್ತಾ ಅಷ್ಟೇ.
ಮತ್ತು ಬಿ ಜೆ ಪಿಯವರು ಕೂಡ ಇದನ್ನು ಆರೋಪ ಮಾಡ್ತಾ ಇದ್ದಾರೆ.
ಆರೋಪ ಬರೀ ಆರೋಪ ಅಷ್ಟೇ, ನೋಡಬೇಕು.
ಯಾಕಂದರೆ ರಸ್ತೆಗಳೆಲ್ಲ ಗುಂಡಿ ಬಿದ್ದಿದ್ದಾವೆ, ಗ್ಯಾರಂಟಿಗಳು ಕರೆಕ್ಟ್ ತಲುಪ್ತಾ ಇಲ್ಲ ಎಲ್ಲರಿಗೂ.
ಅದೇ ಮಳೆಗಳು ಜಾಸ್ತಿ ಆಗಿದೆ, ಅದಕ್ಕೆ ಗುಂಡಿಗಳು ಬೀಳ್ತಾ ಇದೆ ಜಾಸ್ತಿ. ಅದು ಮಳೆಗಳು ನಿಂತ ಮೇಲೆ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ಹತ್ತರಲ್ಲಿ ಎಂಟು ಕೊಡ್ತೀನಿ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಒಳ್ಳೆ ಆಡಳಿತ ನಡೆಸಿದ್ದಾರೆ, ಒಳ್ಳೆ ವ್ಯಕ್ತಿ, ಒಳ್ಳೆ ಒಳ್ಳೆ ರಾಜಕಾರಣಿ, ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ. ಮೋದಿ ಅವರಂತೂ ಆಡಳಿತ ಏನು ಸರಿಯಾಗಿಲ್ಲ. ಹತ್ತರ ಮೂರು ಅಂಕ ಕೊಡ್ತೀನಿ.
ಓಕೆ, ಧನ್ಯವಾದಗಳು.